ಸರ್ಕಾರ ಮಲ್ತಾಯಿ ಧೋರಣೆ ತೋರಿಸ್ತಾ ಇದೆ ನಮ್ಮ ಮಾನ್ಯ ಪ್ರಧಾನಮಂತ್ರಿ ಹೇಳ್ತಾರೆ ಬೇರೆ ದೇಶಕ್ಕೆ ಸವಾಸು ಗುರೋಡ್ ಪ್ಯಾರೆ ವಾಸಿಯೋ ಸಬ್ಕಾ ಸಾಥ್ ಸಬ್ಕಾ ಸಾಥ್ ಅನ್ನೋದ್ರಿಗೆ ಹೋಗ್ಬಿಟ್ಟು ಇವರು ಸಬ್ ಡಿವಿಷನ್ ಮಾಡ್ಬಿಟ್ಟವ್ರೆ ನೂರ್ ನಲ್ವತ್ತು ಕೋಟಿ ಜನಗಳಲ್ಲಿ ನಮಗೆ ಸಬ್ ನಂಬರ್ ಈ ಪಾಡಿಯಲ್ಲಿ ಸಬ್ ನಂಬರ್ ಬರುತ್ತೆ ಆ ತರ ಮಾಡ್ಬಿಟ್ಟವ್ರೆ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇಷ್ಟಿನ ಹಿಂದೆ ಹಲಾಲ್ ಕಟ್ ಆಯ್ತು ಹಿಜಾಬ್ ಆಯ್ತು ಆ ಜಾನ್ ಬ್ಯಾನ್ ಆಯ್ತು ಆಮೇಲೆ ತಿರುಮಲ ತಲಾಖ ಆಯ್ತು ಎಲ್ಲ ಆದ್ಮೇಲೆ ಈಗ ಈಗ ನೋಡಿದ್ರೆ ಹೊಸದಾಗಿ ಒಫ್ ಅಮೈಂಡ್ಮೆಂಟ್ ಬಿಲ್ ಅನ್ನು ಪಾಸ್ ಮಾಡೋದ್ರ ಮುಖಾಂತರ ಏನು ಅಲ್ಪಸಂಖ್ಯಾತರಿಗೆ ಇರುವಂತ ಒಂದು ಆಸ್ತಿಗಳು ಇದು ಯಾರ ಆಸ್ತಿಗಳು ಅಲ್ಲ ಯಾವುದೇ ಒಂದು ಸರ್ಕಾರದ ಆಸ್ತಿ ಅಲ್ಲ ಒಬ್ಬರ್ಡು ಏನಿದೆ ನಮ್ಮ ಪೂರ್ವಿಕರು ನಮ್ಮ ಹಿರಿಯರು ಒಬ್ಬೋರ್ಡ್ಗೆ ದಾನ ಕೊಟ್ಟಿರೋ ಆಸ್ತಿ ಒಬ್ಬೋರ್ಡು ಇದರಲ್ಲಿ ಇದಕ್ಕೆ ಹಕ್ಕಿರೋದು ಒಬ್ಬೋರ್ಡ್ ಮಾತ್ರ ಇದರಲ್ಲಿ ಪದೇ ಪದೇ ಸರ್ಕಾರ ತಲೆ ಟಾರ್ಗೆಟ್ ಮಾಡೋದ್ರ ಮುಖಾಂತರ ಅದೇ ಒಂದೇ ಧರ್ಮಕ್ಕೆ ಟಾರ್ಗೆಟ್ ಮಾಡೋದು ಮುಖಾಂತರ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಯಾಕೆ ಮಲ್ತಾ ಮಲ್ತಾ ಈ ತೋರಿಸ್ತಾ ಇದೆ ನಾವು ಇದೇ ದೇಶದವರಲ್ವಾ ನಾವೇ ಇದೇ ದೇಶದಲ್ಲಿ ಹುಟ್ಟಿರೋರು ನಾವೇ ಈ ದೇಶದ ಭಾಗ ಈ ದೇಶದಲ್ಲಿ ಎಷ್ಟು ಜನಗಳ ನೂರ್ ನಲ್ವತ್ತು ಕೋಟಿ ಜನಾಂಗ ಏನಿದೆ ಆ ನೂರ್ ನಲ್ವತ್ತು ಕೋಟಿ ಜನಾಂಗದಲ್ಲಿ ನಾವು ಒಬ್ಬರಿಂದಾನೆ ನಮ್ಗೆ ಯಾಕೆ ಮಲ್ತಾ ಈ ಧೋರಣೆ ತೋರಿಸ್ತಾ ಇದೆ ನಮ್ಮ ಕೇಂದ್ರ ಸರ್ಕಾರ ಹಾಗಾಗಿ ಇವತ್ತು ನಾವೆಲ್ಲ ನಮ್ಮ ಡಾಕ್ಟರ್ ಎ ಅಬ್ದುಲ್ ಕಲಾಂ ಫೌಂಡೇಶನ್ ಎಸ್ ಮತ್ತೆ ಹಲವಾರು ಸಂಘಟನೆ ಸಂಸ್ಥೆಗಳು आत्मिया तो हमको दय मान्य प्रधान मंत्री दल मन मन बोरा समाज दल मुसलमानों के लिए मैं सब कुछ करूंगा मुसलमान मेरे भाई हैं मुसलमानों के लिए इलम की बहुत सारी जरूरत है मुसलमान कुरान में ज्यादा से ज्यादा यह बात आई है की मुसलमानों के लिए इलम की कमी है मुसलमानों के लिए इलम दूंगा बोहरा समाज में ಇದಲ್ಲಿ ಹೋಗ್ಬೇ ನಮ್ಮ ಪ್ರಧಾನಮಂತ್ರಿಗೆ ಹೇಳಿದ್ದಾರೆ ಮನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ ಅಲ್ಪಸಂಖ್ಯಾತರು ನನ್ನ ಅಣ್ಣ ತೊಂಬಂದರು ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅವ್ರಿಗಾಗಿರುವಂಥ ಒಂದು ಎಲ್ಲ ಒಂದು ಸಂಘಟನೆ ಸಂಘಟನೆಗಳೇನಿದೆ ಅದಕ್ಕೆಲ್ಲ ನಾನು ಏನು ಬೇಕು ಅನುಕೂಲ ನಮ್ಮ ಕೇಂದ್ರ ಸರ್ಕಾರದಿಂದ ಮಾಡ್ತಿದ್ದೆ ಅಂತ ಹೇಳಿದ್ದಾರೆ ಆದರೆ ಇವತ್ತು ಯಾಕೆ ಮಲ್ತಾಯಿ ಧೋರಣೆ ಮಾಡೋದ್ರ ಮುಖಾಂತರ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿಗೆ ಕೂಡ ಅವಶ್ಯಕತೆ ಏನಿತ್ತು ಮಾನ್ಯ ಪ್ರಧಾನ ಪ್ರಧಾನಮಂತ್ರಿ ಮಾಡಬಹುದಾಗಿತ್ತು ಈ ಬಿಲ್ ಅನ್ನು ಬೇಡ ಈ ಬಿಲ್ ಪಾಸ್ ಬೇಡ ಕೂಡ ಈ ದೇಶದ ಭಾಗ ನಾವು ಕೂಡ ಈ ದೇಶದವರು ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಹಿಂದೂ ಮುಸ್ಲಿಂ ಭಾಯಿ ಭಾಯಿ ಅನ್ನೋ ಒಂದು ಘೋಷಣೆ ಏನಿದೆ ಅದನ್ನ ನಾವು ಕಾಪಾಡೋಣ ಅಂತ ಹೇಳಿಬಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿ ಮಾಡಬಹುದಾಯಿತು ಆದ್ರೆ ಯಾಕೋ ಏನೋ ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ನಮ್ಮ ಗೃಹ ಸಚಿವರು ಇದರನ್ನು ಪರಿಗಣಿಸದೆ ಏಕಾಏಕಿ ಏನು ಆರ್ ಸಿ ಸಿ ಎ ಎ ಮಾಡಿದ್ರು ಅದೇ ರೀತಿ ಈ ಒಂದು ಬಿಲ್ ಅನ್ನು ಪಾಸ್ ಮಾಡೋಣ ಹೇಳ್ಬಿಟ್ಟು ಮಾಡೋಕ್ಕೆ ಹೋದ್ರು ಆದರೆ ವಿಪಕ್ಷಗಳು ಒತ್ತಡದಿಂದ ಇವತ್ತು ಈ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಈ ಒಂದು ಬಿಲ್ಲನ್ನು ಕೊಟ್ಟಿದ್ದಾರೆ ಇದಕ್ಕೆ ಹಲವಾರು ಸಂಘ ಸಂಸ್ಥೆಗಳು ಅವ್ರದೇ ವಿಧವಾದಲ್ಲಿ ಸ್ಕ್ಯಾನರ್ ಮುಖಾಂತರ ಇಮೇಲ್ ಮುಖಾಂತರ ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸ್ತಾ ಇದ್ದಾರೆ ನಾವು ಕೂಡ ಇವತ್ತು ನಾವು ಸಿಗ್ಬೇಕ ನ್ಯಾಯ ಸಿಕ್ಲಿ ಅಂತೇಳ್ಬಿಟ್ಟು ನಾವು ಇವತ್ತು ನಮ್ಮ ತಾಲೂಕ್ ಕಚೇರಿಗೆ ಬಂದು ನಾವೆಲ್ಲರೂ ಸೇರಿ ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಿಗೆ ಒಂದು ಮನವಿ ಪತ್ರವನ್ನು ನೀಡೋದ್ರ ಮುಖಾಂತರ ಈ ಮನವಿ ಪತ್ರವನ್ನು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರು ನಮ್ಮ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿಗೆ ಕಳಿಸೋದ್ರ ಮುಖಾಂತರ ಈ ದೇಶದ ಅಲ್ಪಸಂಖ್ಯಾತರಿಗೆ ನ್ಯಾಯವನ್ನು ಕೊಡ್ಸಿಕೊಡ್ತಾರೆ ಯಾಕಂದ್ರೆ ಈ ದೇಶದಲ್ಲಿ ನಾವು ಯಾವತ್ತು ಹಿಂದೂ ಮುಸ್ಲಿಮ್ ಏನು ಐಕ್ಯತೆ ಭಾವ್ಯತೆ ಐಕ್ಯತೆಯಿಂದ ಎಲ್ಲಾ ಹಬ್ಬಗಳನ್ನು ಎಲ್ಲಾ ಜಾತಿ ಎಲ್ಲಾ ಧರ್ಮದವರು ಆಚರಣೆ ಮಾಡ್ಕೊಂಡು ಹೋಗುವಂತ ಒಂದು ದೇಶದಲ್ಲಿ ಒಡಕಾಕ್ ಉಂಟು ಮಾಡಬೇಕು ಅಂತ ಹೇಳಿಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇವತ್ತು ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸಾಹೇಬರಲ್ಲಿ ನಾನು ಮನವಿ ಮಾಡ್ಕೊತೇನೆ ತಾವು ಈ ಒಂದು ಮನವಿ ಪತ್ರವನ್ನು ನಮ್ಮ ಕೇಂದ್ರ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಸಾಧನದಲ್ಲಿ ಬರುವಂತಹ ಈ ಪಾರ್ಲಿಮೆಂಟರಿ ಕಮಿಟಿಗೆ ಈ ಮನವಿ ಪತ್ರವನ್ನು ಕಳಿಸಿ ನಮಗೆ ನ್ಯಾಯವನ್ನು ದೊರಕಿಸ್ಕೊಳ್ಬೇಕು ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಎಲ್ಲಾ ತಾಲೂಕ್ ಕಚೇರಿಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿ ಪ್ರತಿಭಟನೆಗಳಾಗುವಂತ ಅವಕಾಶ ಇರುತ್ತದೆ ಹಾಗಾಗಿ ಇದನ್ನ ಒಂದು ಅವಕಾಶ ಕೊಡದೆ ಈ ಒಂದು ಮನವಿಯನ್ನು ಸ್ವೀಕರಿಸಿ ಇವತ್ತು ಕೂಡಲೇ ನಮ್ಮ ಪಾರ್ಲಿಮೆಂಟ್ ಜಾಯಿಂಟ್ ಕಮಿಟಿ ಏನಿದೆ ಇದನ್ನು ಮಾಡಿದ್ದಾರೆ ಇದನ್ನ ರದ್ದು ಮಾಡಿ ಏನು ನಮ್ಮ ವಕ್ಬೋರ್ಡ್ನ ಆಸ್ತಿಗಳನ್ನು ವಕ್ಬೋರ್ಡ್ಗೆ ಬಿಟ್ಟುಕೊಟ್ಟು ಈ ಒಂದು ವಕ್ಬೋರ್ಡ್ ಕಾಯ್ದೆಯ ತಿದ್ದುಪಡಿಯನ್ನು ಹಿಂಪಡಿಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ ನಾವು ಒಂದು ಬೇಕೇ ಬೇಕು ಬೇಕು ಕೇಂದ್ರ ಸರ್ಕಾರದ ಮಲ್ತಾಯಿ ಧೋರಣೆಯ ವಿರುದ್ಧ ಇವತ್ತು ಎಲ್ಲಿ ನಾವು ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ ಈ ಪ್ರತಿಭಟನೆಗೆ ಕಾರಣ